ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಹಾಲು ಉತ್ಪಾದನಾ ಸಹಕಾರ ಸಂಘ ಕುದುರೆಗುಂಡಿ, ಇದು ಬೆಳೆದು ಬಂದ ಹಾದಿಯಾಗಿರ್ಬೋದು, ಪ್ರಾರಂಭಿಕವಾಗಿ ಯಾವ ರೀತಿಯಾಗಿ ಅದನ್ನ ಪ್ರಾರಂಭ ಮಾಡಲಾಯಿತು, ಜೊತೆಗೆ ಪ್ರಸ್ತುತ ಹೇಗಿದೆ, ಹಾಗೆ ಹಾಲು ಉತ್ಪಾದನಾ ಸಹಕಾರ ಸಂಘದಿಂದ ಏನೆಲ್ಲ ಬೇಡಿಕೆಗಳಿದಾವೆ, ಅಲ್ಲಿನ ಸಮಸ್ಯೆಗಳೇನು, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆ ಮಾಡಲು ನಮ್ಮ ಜೊತೆ ಕುದುರೆಗುಂಡಿಯ ಹಾಲು ಉತ್ಪಾದನಾ ಸಹಕಾರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಶಿವರಾಜ್ ಖಾಂಡ್ಯ ಹಾಗೆ ಉಪಾಧ್ಯಕ್ಷರಾಗಿರುವಂತಹ ರತ್ನಾಕರ್ ಕುದುರೆಗುಂಡಿ ಇವರು ನಮ್ಮ ಜೊತೆ ಇದ್ದಾರೆ. ಸರ್, ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಓಕೆ ಸರ್, ಮೊದಲನೇದಾಗಿ ಆ ಕುದುರೆಗುಂಡಿಯ ಹಾಲು ಉತ್ಪಾದನಾ ಸಹಕಾರ ಸಂಘದ ಕುರಿತಾಗಿ ಮಾತಾಡ್ತಾ ಇದ್ದೆ. ಇದರ ಒಂದು ಪ್ರಾರಂಭಿಕ ಒಂದು ಬೆಳವಣಿಗೆ, ಪ್ರಾರಂಭಿಕವಾಗಿ ಇಲ್ಲಿ ಪ್ರಾರಂಭ ಮಾಡಿದ್ ಯಾವಾಗ ಮತ್ತೆ ಹೇಗೆ ಪ್ರಾರಂಭವಾಯ್ತು?
ಸರ್, ಇದು 10 ವರ್ಷದ ಹಿಂದೆ ನಾವು ಅದನ್ನ ಚಕ್ರಪಾಣಿ HV ಅವರ ನೇತೃತ್ವ, ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆ ಪ್ರಾರಂಭದಲ್ಲಿ ತುಂಬಾ ಎಡರು ತೊಡರುಗಳು ಬಂದ್ವು. ಕಾರಣ ಏನಂದ್ರೆ ಅಲ್ಲಿ ಹಾಲು ನಾವು ತಗೊಬಂದು ಹೋಟೆಲ್ಗಳಿಗೆ ಕೊಟ್ರೆ ಅವ್ರು ಸರಿಯಾಗಿ ಹಣ ಕೊಡ್ತಿರ್ಲಿಲ್ಲ. ಅದನ್ನು ಉದ್ದೇಶ ಪೂರ್ವಕವಾಗಿ ಇಟ್ಕೊಂಡು ಅವ್ರ HP Chakrapani ಅವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಒಂದು ಸಂಘ ಓಪನ್ ಮಾಡಿದ್ವಿ. ಸಂಘ ಓಪನ್ ಮಾಡಿದ್ರೆ ಅದು ತುಂಬಾ ವರ್ಷಗಳ, 2 ವರ್ಷ 3 ವರ್ಷ ನಡೀತಾ ಬಂತು. ನಮ್ಗೆ ಆಕ್ಚುಲಿ ನಮ್ಗೆ ಆ ಸಂಘದ ಒಂದು ಕಾರ್ಯಕ್ರಮ ಹೇಗಾಗಿದೆ ಅಂದ್ರೆ, ಶಿವಮೊಗ್ಗ ನಮ್ಗೆ ಇದ್ರದ ಕೊಪ್ಪ ತಾಲೂಕು ಚಿಕ್ಕಮಗಳೂರು ಡಿಸ್ಟಿಕ್ ಆದ್ರಿಂದ ಹಾಲನ್ನು ನಮ್ಮನೆ ತಗೊಂಡೋಗ್ಲಿಕ್ಕೆ ಹಾಸನದವರೇ ತಗೊಂಡೋಗ್ಬೇಕು ಹಾಲನ್ನು.
ಓಕೆ. ಓಕೆ.
ಹಾಗಾಗಿ ಹಾಸನದವರಿಗೆ ತುಂಬಾ ಲಾಂಗ್ ಡಿಸ್ಟೆನ್ಸ್ ಆಗೋದ್ರಿಂದ ಇಲ್ಲಿಂದ ಹೋದ್ರೆ ಹಾಲು ಒಡೆದೋಗ್ತದೆ ಅಂತ ಹೇಳಿ ಅವ್ರು ತೀರ್ಮಾನ ಮಾಡಿ ಹಾಲು ನಮ್ಮನ್ನೇ ನಿಲ್ಲಿಸಿದ್ರು. ಹಾಲು ತಗೊಂಡು ಹೋಗಿಲ್ಲ ನಮಗೆ.
ಓಕೆ.
ನಾವು ಶಿವಮೊಗ್ಗಕ್ಕೆ ಅಟ್ಯಾಚ್ ಮಾಡಿಕೊಟ್ರು, ಶಿವಮೊಗ್ಗ ಕರ್ಕೊಂಡು ತಗೊಂಡೋಗಿ ಅಂತ. ಶಿವಮೊಗ್ಗದವ್ರು 1 ವರ್ಷ 2 ವರ್ಷ ನಮಗೆ ರನ್ನಿಂಗ್ ಮಾಡಿದ್ರು. ಆಮೇಲೆ ನಮ್ಗೊಂದಿನ ಟಾರ್ಗೆಟ್ ಮಾಡಿ ನಿಲ್ಲಿಸಿದ್ರು, ಬೇಡ ನಿಮ್ದು ಹಾಲು ಬೇಡ ನಮಗೆ, ನಾವು ಬರೋದಿಲ್ಲ, ಲೈನ್ ಲಾಸ್ ಆಗ್ತದೆ ಅಂತ ಹೇಳಿ. ತದನಂತರ ನಾವು ಬಾಳೆಹೊನ್ನೂರಲ್ಲಿ NR ಪುರ ಮತ್ತು ಕೊಪ್ಪ ಮತ್ತು ಶೃಂಗೇರಿ ಈ 3 ಭಾಗದಲ್ಲಿ ಬರುವಂತಹ ಹಾಲಿನ ಲಾರಿಯನ್ನು ರಾತ್ರಿ 3 ಗಂಟೆಗೆ ತಡೆ ಹಿಡಿದು ಅಲ್ಲಿ ನಾವು ಹಾಸನದ MD ಅನ್ನು ಕರೆಸಿ ನಾವು ಅಲ್ಲಿ ಕೂತು ಡಿಸ್ಕಷನ್ ಮಾಡಿದ್ವಿ, ನಮ್ಮ ಹಾಲು ತಗೊಂಡೋಗಿ ನಮಗೆ ಅಂತ.
ಓಕೆ. ಓಕೆ.
ಆ ಹಾಲನ್ನು ತಗೊಂಡೋಗಕ್ಕೆ ಶುರು ಮಾಡಿದ್ರು ಅವರು.
ಓಕೆ.
ಹಾಲು ತಗೊಂಡೋದ್ಮೇಲೆ ನಮ್ಗೆ ಯಾವುದೇ ರೀತಿಯ ಒಂದು ಸಹಾಯಧನ ಆಗಲಿ ಅಥವಾ ರೈತರಿಗೆ ಸಂಬಂಧಪಟ್ಟಂತಹ ಒಂದು ಮೇವು ಇರ್ಬೋದು, ಮೇವು ಬೀಜ ಇರ್ಬೋದು, ಅಥವಾ ರೈತರಿಗೆ ಸಂಬಂಧಪಟ್ಟಂತಹ ಒಂದು ಮೆಡಿಸನ್ನು, ಆಕಳ ದನಗಳಿಗೆ ಸಂಬಂಧಪಟ್ಟ ಹಾಲು ಪಶು ವೈದ್ಯಕೀಯ ಸೌಲಭ್ಯ ಆಗಿರ್ಬೋದು, ಅಥವಾ ಬೇರೆ ಬೇರೆ ಸೌಲಭ್ಯಗಳು ಇದ್ರೂ ಸಹ ಹಾಸನದಲ್ಲಿದ್ದರೂ ಸಹ ನಮ್ಗೆ ಯಾವ ರೀತಿ ಒಂದೇ ಒಂದು ಸಹಾಯನೂ ಅದರಿಂದ ಬಂದಿಲ್ಲ ನಮ್ಗೆ ಇವತ್ತಿಗೆ.
ಓಕೆ.
ಅದು ನಾವು ಸಿಗ್ತಾ ಇಲ್ಲ.
ಅಂದ್ರೆ ನಿಮ್ಗೆ ಅಲ್ಲಿಂದ ಯಾವುದೇ ರೀತಿಯ ಸಹಕಾರ ಸಿಗ್ತಾ ಇರಲಿಲ್ಲ.
ನಾವು 15 ಈಗ ನಡೀತಾ ಈಗ ಸುಮಾರು 11 ವರ್ಷ 12 ವರ್ಷ ಆಗ್ತಾ ಬಂತು.
ಓಕೆ.
ಈಗ ನಾವು ಆ ವರ್ಷದಲ್ಲೂ ಸಹ ನಾವು ಯಾವುದೇ ಸಹಕಾರ ತಗೊಂಡ್ರೆ ನಾವು ಪ್ರತಿದಿನ ಒಂದು 300 ಲೀಟ್ರ್ ಹಾಲನ್ನು ಶಿವಮೊಗ್ಗ ಡೈರಿಗೆ ಕಳಿಸ್ತಾ ಇದೀವಿ. ಅವ್ರು ನಮ್ಗೆ ತಗೊಂಡು ಹೋಗ್ತಿದ್ದಾರೆ, ತಗೊಂಡು ಹೋಗ್ತಾರೆ, ನಮ್ಗೆ ಹಣ ಹಾಕ್ತಾರೆ.
ಓಕೆ.
ಅದನ್ನ ಪ್ರತಿ 15 ದಿನಕ್ಕೊಂದ್ಸರಿ ಇಡೀ ನಾವು ರೈತರಿಗೆ, ನಮ್ಮ ರೈತರಿಗೆ ಹಾಲು ಹಾಕಿದವರಿಗೆ ಅವರಿಗೆ ಆನ್ಲೈನ್ ಮುಖಾಂತರ ನಾವು ಅವ್ರಿಗೆ ಪೇಮೆಂಟ್ ಮಾಡ್ತಾ ಇದೀವಿ.
ಓಕೆ.
ಒಂದು ದಿನನೂ ಇವತ್ತು ನಮ್ದು ಅಂತಹ ಸಂದರ್ಭ ಹಣ ಬರ್ದನೇ ಇದ್ರೂ ಸಹ ನಮ್ಗೆ ಆದ್ರೂ ಸಹ ನಾವು ಏನ್ ಮಾಡಿದ್ವಿ, ನಮ್ಮ ಸಂಘದವರೇ ಅದಕ್ಕೆ ಎಲ್ಲ ಒಟ್ಟು ಹಾಕ್ಬಿಟ್ಟು ಹಣ ಒಟ್ಟು ಹಾಕಿ ಸಂಘ ನಡೆಸ್ತಾ ಬಂದಿದ್ವಿ. ಆ ಹಣವನ್ನು ಸಹ ನಾವು ನಂತರ ಬರ್ತಿತ್ತು, ಅದನ್ನ ನಾವು ಸಂಘದವರ ಜಮಾ ಮಾಡ್ಕೊಂಡು ನಮ್ಮ ನಿರ್ದೇಶಕರಿಗೆ ಕೊಡ್ತಾ ಇದ್ವಿ. ಈ ತರ ಮಾಡ್ಕೊಂಡು ಸಂಘನ ಏಳು ಬೀಳು ಅಂತ ಇಲ್ಲಿವರೆಗೂ ನಡ್ಸ್ಕೊಂಡು ಬಂದಿದ್ವಿ.
ಓಕೆ, ಈಗ ನಿಮ್ಮ ಒಂದು ಆ ಕುದುರೆಗುಂಡಿಯ ಹಾಲು ಉತ್ಪಾದನಾ ಸಹಕಾರ ಸಂಘದ ಆ ಬೆಳವಣಿಗೆಯ ಕುರಿತಾಗಿ, ಈಗಿನ ಬೆಳವಣಿಗೆಯ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಈಗಿನ ಬೆಳವಣಿಗೆ ಅಂದ್ರೆ ನಾವು ಏನು ಹಿಂದೆ ನಡ್ಕೊಂಡ್ ಬಂದಿದಾರ ಅದರಲ್ಲಿ ಹರೀಶ್ ಭಟ್ರು ಅಂತ ಒಬ್ರು ಇದ್ದಾರೆ ಕಾರ್ಯದರ್ಶಿಗಳು, ಅವರು ತುಂಬಾ ಆಕ್ಟಿವ್ ಆಗಿದ್ದಾರೆ. ಅವರ ಮಾರ್ಗದರ್ಶನ ನಾವೀಗ ನಮ್ಮ ಹಾಲು ಸಹಕಾರ ಸಂಘವನ್ನು ನಡ್ಸ್ಕೊಂಡ್ ಬರ್ತಾ ಇದೀವಿ ಈಗ. ಅವ್ರ ಮಾರ್ಗದರ್ಶನ, ಅವರು ಮತ್ತೆ ಚಕ್ರಪಾಣಿಯವರ ಮಾರ್ಗದರ್ಶನದಲ್ಲಿ ಸಹಕಾರ. ನಮ್ಗೆ ಇನ್ನು ಮುಂದೆ ಬೆಳವಣಿಗೆಗಳಾಗ್ಬೇಕಂದ್ರೆ ನಾವು ಒಂದು ಬಿಲ್ಡಿಂಗ್ ಮಾಡ್ಬೇಕು ಅನ್ನೋ ಅವಕಾಶ ಇದೆ. ನಾವು ಬಿಲ್ಡಿಂಗ್ 15 ವರ್ಷದ ನಿರಂತರವಾಗಿ ನಾವು ತಾಲೂಕು ಆಫೀಸಿಗೆ ಚಕ್ರಪಾಣಿಯವರು ಓಡಾಡಿದ್ದಾರೆ, ನಾನು ಓಡಾಡಿದ್ದೀನಿ. ನಮಗೆ ಇವತ್ತಿಗೂ ಒಂದು ಜಾಗದ ಶಾಂಕ್ಷನ್ ಮಾಡಿಕೊಟ್ಟಿಲ್ಲ ಸರ್ಕಾರ. ನಮಗೆ ಸರ್ಕಾರ ಶಾಂಕ್ಷನ್ ಮಾಡಿಕೊಟ್ರೆ ನಾವು ಇಮ್ಮಿಡಿಯೇಟ್ಲಿ ನಾವು ಅದಕ್ಕೆ ಹಣನೂ ನಾವು ಕ್ರೋಢೀಕರಣ ಮಾಡಿದೀವಿ. ಆ ಹಣ ಇಟ್ಟುಕೊಂಡು ನಾವು ಗೋಡನ್ನು ಮತ್ತೆ ಹಾಲು ಉತ್ಪಾದನಾ ಸಹಕಾರ ಸಂಘಕ್ಕೆ ನಾವು ಮಾಡ್ತೀವಿ, ಮಾಡೋಕ್ಕೂ ತಯಾರಿದ್ದೀವಿ ನಾವು. ಆದ್ರೆ ನಮಗೆ ಏನು ಆಗುತ್ತೆ ಅಂದ್ರೆ ನಮ್ಗೆ ಜಾಗದ ಶಾಂಕ್ಷನ್ ಆರ್ಡರ್ಸ್ ಇಲ್ಲ. ನಿನ್ನೆನೂ ಸಹ ನಾನು ಮಾತಾಡಿದೆ, ಆದ್ರೂ ಸಹ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಚಿಕ್ಕಮಗಳೂರು ಬರೀಬೇಕು, ಅದು ಬರೀತೀನಿ ಕತೆ ಹೇಳ್ತಾರೆ ಬಿಟ್ರೆ ಇವತ್ತು ಯಾವುದೇ ಕಾರಣದಿಂದ ಅದನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ನಮ್ಗೆ ಇಮ್ಮಿಡಿಯೇಟ್ಲಿ ನಮ್ಗೆ ಅದನ್ನ ಆ ಸಾಲ್ವೇಷನ್ ಮಾಡಿಕೊಟ್ರೆ ನಾವು ಸಹಕಾರ ಸಂಘದ ಒಂದು ಒಳ್ಳೆಯ ಬಿಲ್ಡಿಂಗ್ ಕಟ್ತೀವಿ. ಆಮೇಲೆ ಎಲ್ಲ ರೈತರಿಗೂ ನಮ್ಮ ಕಡೆಯಿಂದ ಏನ್ ಅನುಕೂಲ ಆಗತ್ತೆ.
ರೈತರಿಗೂ ಕೂಡ ಅದು ಅನುಕೂಲ ಆಗುತ್ತೆ,
ಏನ್ ಸಹಾಯ ಬೇಕಾ ನಾವು ನಮ್ಮ ಉಪಾಧ್ಯಕ್ಷರು ಸೇರ್ಬಿಟ್ಟು ಮಾಡ್ಲಿಕ್ಕೆ ರೆಡಿ ಇದೀವಿ ಯಾವತ್ತು. ಮತ್ತೆ ನಮ್ಮ ಸಂಘದ ಪದಾಧಿಕಾರಿಗಳಾಗಿರೋದ ಚಕ್ರಪಾಣಿಗಳು ಇದ್ದಾರೆ, ಆಮೇಲೆ ಸುಮಿತ್ರಾ ಚಕ್ರಪಾಣಿ ಇದ್ದಾರೆ, ಆ ಕಡೆ ಗಡೆಗದ್ದೆ ಗಣೇಶ ಇದ್ದಾರೆ, ಆಮೇಲೆ ರಾಧಾಕೃಷ್ಣ H KV Radhakrishna ಇದ್ದಾರೆ, ಜರಾಂಡ್ ಮತಾಯಿಸ್ ಅಂತೇಳಿ ತಲ್ಮಕ್ಕಿಯವರು ಒಬ್ರು ಇದ್ದಾರೆ, ಸತೀಶ್ ಅಂತೇಳಿ MS ಅಂತೇಳಿ ನುಗ್ಗಿಯವರು ಇದ್ದಾರೆ, ಆಮೇಲೆ ಆಶಾ ಮತ್ತೆ ಶೆಟ್ಟಿ ಅನ್ನೋ ಲೇಡೀಸ್ ಒಬ್ರು ತಗೊಂಡಿದ್ವಿ. ಈ 9 ಜನದ ಕಾರ್ಯನಿರ್ವಾಹಕ ಸಮಿತಿಯನ್ನು ಮತ್ತೆ ಕೃಷ್ಣ ಕಾರ್ಯದರ್ಶಿಯಾಗಿದ್ದಾರೆ. ಅವ್ರ ಮುಖಾಂತರ ನಾವು ಇಲ್ಲಿವರೆಗೂ ನಡ್ಸ್ಕೊಂಡು ಬರ್ತಾ ಇದೀವಿ.
ಓಕೆ, ನೀವು ಪ್ರಸ್ತುತ ಅಧ್ಯಕ್ಷರಾಗಿದ್ದೀರಾ.
ಹೌದು.
ಆ ಅಧ್ಯಕ್ಷರಾಗಿ ನಿಮ್ಮ ಒಂದು ಜವಾಬ್ದಾರಿಯನ್ನ ನೀವು ಯಾವ ರೀತಿಯಾಗಿ ನಿರ್ವಹಿಸ್ತಾ ಇದ್ದೀರಾ?
ಅಧ್ಯಕ್ಷರಾದ ಎಲ್ಲರಿಗೂ ವ್ಯವಸ್ಥಿತವಾದ ಒಂದು ಹಣದ, ಯಾಕಂದ್ರೆ ಈ ಸಂಘ ಅಂದ್ರೆ ಹಣ ದುರುಪಯೋಗ ಆಗಬಾರ್ದು. ನಾವು ಯಾವ ರೀತಿ ಸಂಘ ಪ್ರತಿ 15 ದಿನಕ್ಕೆ ನಾವು ಯಾವ ರೀತಿ ಅವ್ರಿಗೆ ಹಣ ಕೊಡ್ಬೇಕು ಅದನ್ನ ವ್ಯವಸ್ಥಿತವಾಗಿ ಕೊಡ್ತಾ ಇದೀವಿ. ನಮ್ಮ ಮಾರ್ಗದರ್ಶನ ವ್ಯವಸ್ಥಿತ ಕೊಡ್ತಾ ಇದೀವಿ. ಒಂದು ದಿನ ನಿಲ್ಸೋದಿಲ್ಲ, 15 ದಿನಕ್ಕೆ ಒಂದ್ಸರಿ ಪೇಮೆಂಟ್ ಆಗ್ತದೆ. ಪ್ರತಿ ಮಂತ್ಲಿ 2 ಸರಿ ಪೇಮೆಂಟ್ ಮಾಡ್ತೀವಿ. ನಮ್ಮ ಸಂಘಕ್ಕೆ ಇಲ್ಲಿಯವರೆಗೆ 300 ಲೀಟರ್ ಹಾಲು ಬರ್ತಾ ಇದೆ. ಆ 300 ಲೀಟರ್ ಹಾಲು ನಮಗೆ ವರ್ಷ ತಿಂಗಳಿಗೆ ಕಮ್ಮಿ ಅಂದ್ರೂ ಒಂದು 2 ಲಕ್ಷ ರೂಪಾಯಿ, 2.25 ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡ್ತೀವಿ ನಾವು ಒಂದು ತಿಂಗಳಿಗೆ. ಒಂದು ಅಷ್ಟೆಲ್ಲ ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ವಿ.
ಓಕೆ, ರತ್ನಾಕರ್ ಅವರೇ, ನೀವೀಗ ಉಪಾಧ್ಯಕ್ಷರಾಗಿರುವಂತದ್ದು, ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ನಾವು ಇವರಿಗೆ ತುಂಬಾ ಸಹಕಾರ ಕೊಡ್ತೀವಿ, ನಾವು ಇವ್ರಿಗೆ ಯಾವ್ದಿದ್ರು. ಹಾಗಾಗಿ
ಓಕೆ.
ಅಂದ್ರೆ ನಿಮ್ಮೆಲ್ಲ ಒಂದು ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಎಲ್ಲರೂ ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾ ಹೋಗ್ತಿದ್ದಾರೆ.
ಓಕೆ, ಅದರ ಜೊತೆ ಪ್ರಮುಖವಾಗಿ ಪ್ರಸ್ತುತ ನಿಮ್ಮ ಒಂದು ಏನು ಕುದುರೆಗುಂಡಿಯ ಹಾಲು ಉತ್ಪಾದನಾ ಸಹಕಾರಿ ಸಂಘ ಪ್ರಸ್ತುತ ಎಷ್ಟು ಲಾಭದಾಯಕವಾಗಿದೆ, ಪ್ರಸ್ತುತ ಯಾವ ಸನ್ನಿವೇಶದಲ್ಲಿದೆ?
ಈಗ ಲಾಭದಾಯಕ ತುಂಬಾ ಇದೆ ನಮಗೆ. ಲಾಭದಾಯಕ ಅದನ್ನ ನಾವು ಕರೆಕ್ಟ್ ಪಿಕ್ಚರ್ ಕೊಡ್ಬೇಕಾದ್ರೆ ಬಿಡು ಕೊಡ್ತೀವಿ ಬೇಕಾದ್ರೆ. ಲಾಭದಾಯಕ ನಡೀತಾ ಉಂಟು ನಮಗೆ. ನಾವು ಆಲ್ರೆಡಿ ಬಿಲ್ಡಿಂಗಿಗೂ ಒಂದಷ್ಟು ಫಂಡ್ಸ್ ಅನ್ನ ರೆಡಿ ಮಾಡಿ ಇಟ್ಟಿದೀವಿ. ನಾವು ಫಂಡ್ಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದೀವಿ. ಬಿಲ್ಡಿಂಗ್ ಸಹ ನಾವು ಅದನ್ನ ಮಾಡ್ಲಿಕ್ಕೆ ರೆಡಿ ಇದೀವಿ. ಮತ್ತೆ ರೈತರಿಗೆ ನಮ್ಗೆ ಸರ್ಕಾರದಿಂದ ನಮ್ಗೆ ಹಾಸನದಿಂದ ನಮ್ಗೆ ಹಿಂಡಿ ಸಪ್ಲೈ ಮಾಡೋದಂತಾರೆ, ಅದನ್ನು ಖರೀದಿ ಮಾಡೋಕ್ಕೂ ಸಹ ನಾವು ತಯಾರಿದೀವಿ. ನಮ್ಗೆ ಬಿಲ್ಡಿಂಗ್ ಆದ್ರೆ ಬಿಲ್ಡಿಂಗ್ ಮಾಡಿದ್ರೆ ಅದನ್ನು ಖರೀದಿ ಮಾಡಿ. ಆಮೇಲೆ ಇನ್ನೊಂದು ನಮ್ಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೊಪ್ಪ ತಾಲೂಕಲ್ಲಿ ನಮ್ಗೆ ಚಿಲ್ಲಿಂಗ್ ಸೆಂಟರ್ ಮಾಡಿಕೊಟ್ರೆ, ಚಿಲ್ಲಿಂಗ್ ಸೆಂಟರ್ ಮಾಡಿದ್ರೆ ಹರಿಹರಪುರ, ಕೊಪ್ಪ, ಜೈಪುರ, ಬಾಳೆಹೊನ್ನೂರು ಮತ್ತು ಎನ್ ಆರ್ ಪುರ ತಾಲೂಕಿನ ಎಲ್ಲಾ ರೈತರಿಗೂ ನಾವು ಅನುಕೂಲಕರ ಆಗುತ್ತೆ.
ಅನುಕೂಲಕರವಾಗುತ್ತೆ.
ಚಿಲ್ಲಿಂಗ್ ಸೆಂಟರ್ ಅಲ್ಲಿ ಹಾಲು ಸ್ಟಾಕ್ ಆಗುತ್ತೆ. ಆ ಹಾಲನ್ನ ತಗೊಂಡು ನಾವು ಹಾಸನಕ್ಕೆ ಕಳಿಸ್ಬೋದು. ಇದು ಈಗ ಶಿವಮೊಗ್ಗ ಕಳಿಸ್ತೀವಿ.
ಈಗ ನೀವೆಲ್ಲಿ ಶಿವಮೊಗ್ಗ ಕಳಿಸ್ತಾರೆ?
ಹೌದು.
ಓಕೆ, ಅಂದ್ರೆ ನಿಮ್ಮ ಒಂದು ಏನು ಕುದುರೆಗುಂಡಿಯಲ್ಲಿರುವಂತಹ ಹಾಲು ಉತ್ಪಾದನಾ ಸಹಕಾರ ಸಂಘಕ್ಕೆ ಎಲ್ಲಿ ಯಾವ್ಯಾವ ಭಾಗದಿಂದ ಈಗ ಹಾಲು ಬರುತ್ತೆ ಅಲ್ಲಿ ಯಾವ ಒಂದು ಇದಕ್ಕೆ?
ಕಾನೂರಿಂದ ಬರ್ತಾ ಇದೆ, ಸೀತೂರಿಂದ ಬರ್ತಾ ಇದೆ, ಸಿದ್ದರಮಠದಿಂದ ನಮ್ಗೆ ಒಳಗಡೆ ರೋಡಲ್ಲಿ ಬರ್ತಾ ಇದ್ದಾರೆ. ಸಿದ್ದರಮಠ ಒಳಗಡೆ ರೋಡ್ ಇದೆ, ಅಲ್ಲಿ ಒಳಗಡೆ ರೋಡ್ ನಲ್ಲಿ ಬರ್ತಾ ಇದ್ದಾರೆ, ನಮ್ಗೆ ಸಪ್ಲೈ ಮಾಡ್ತಿದ್ದಾರೆ. ಆಮೇಲೆ ತಲಮಕ್ಕಿ ಬರ್ತಾ ಇದ್ದಾರೆ, ರಾಗೋಡ್ ಬರ್ತಾ ಇದೆ, ಮತ್ತೆ ತುಂಬಾ ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲರೂ ರೈತರು ತಂದು ಹಾಕ್ತಿದ್ದಾರೆ.
ಎಲ್ಲ ರೈತರು ತಂದು ಅಲ್ಲಿಗೆ ಇದ್ ಮಾಡ್ತಾರೆ.
ಹೌದು, ಹಾಕ್ತಾ ಇದ್ದಾರೆ.
ಅಂದ್ರೆ ನಿಮ್ಮಿಂದನೇ ಏನೋ ವಾಹನ ವ್ಯವಸ್ಥೆ ಅವರು
ಇಲ್ಲ, ಅವರೇ ಸ್ವಂತ ವ್ಯವಸ್ಥೆಯಲ್ಲಿ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ ರೈತರಿಗೆ ಈ ಈ ಈ ಒಂದು 2 ವರ್ಷದಿಂದ ಈಚೆ ಸಬ್ಸಿಡಿ ಹಣ 5 ರೂಪಾಯಿ ಕೊಡ್ತಾ ಇದ್ದಾರೆ.
ನಾನು ಅದೇ ಕೇಳ್ಬೇಕಂತ ಮಾಡಿದ್ದೆ.
ಅದನ್ನ ನಮ್ಮ
ನಿಮ್ಮ ಒಂದು ಹಾಲು ಉತ್ಪಾದನಾ ಸಹಕಾರ ಸಂಘದಿಂದ ಆ ರೈತರಿಗೆ ಏನೆಲ್ಲ ಸೌಲಭ್ಯಗಳು ಸಿಗ್ತವೆ?
ಸೌಲಭ್ಯ ಸಿಗ್ತದೆ. 5 ರೂಪಾಯಿವರೆಗೂ ಸಹಕಾರ
ಅಂದ್ರೆ ಲೀಟರ್ಗೆ
ಲೀಟರ್ಗೆ ಕೊಡ್ತಾ ಇದೆ ಸರ್ಕಾರ. ಅದು ಇವತ್ತಿಗೂ ಕೊಡ್ತಾ ಇಲ್ಲ ನಮ್ಗೆ. ಅದನ್ನ ಕೊಟ್ರೆ ನಮ್ಮ ರೈತರಿಗೆ ಎಷ್ಟೋ ಅನುಕೂಲ ಆಗುತ್ತೆ. ಯಾಕಂದ್ರೆ ತುಂಬಾ ಮಳೆ ಬಂದು ಎಲ್ಲ ಹಾಳಾಗಿದೆ, ದನಗಳನ್ನೀಗ ಬೇಡ ಅಂತ ಸೇಲ್ ಮಾಡ್ತಿದ್ದಾರೆ. ನಮ್ಮ ಒಂದು ಒತ್ತಾಯದ ಮೇರೆಗೆ ಇಲ್ಲ, ನೀವು ನಾವು ಸಹಕಾರ ಮಾಡ್ತೀವಿ, ನಾವು ನಿಮ್ಗೆ ನಾವು ಏನ್ ಮಾಡ್ಬೇಕು ಅನ್ನೋದು ನಮ್ಮ ಒಂದು ಮನಸ್ಸಲ್ಲಿದೆ, ನೀವು ಹಾಲು ಹಾಕಿ ಅಂತೇಳಿ ಅವ್ರಿಗೆ ಪ್ರೋತ್ಸಾಹ ಉತ್ಸಾಹ ಕೊಟ್ಟು ಇಲ್ಲಿವರೆಗೆ ಅದು ಬಂದು ಇನ್ನು ಉತ್ಸಾಹ ಕೊಡ್ಲಿಕ್ಕಂದ್ರೆ ನೀವೆಲ್ಲ ನಮ್ಗೆ ಹಿಂಡಿನ ವ್ಯವಸ್ಥೆ ಮಾಡಿದ್ವಿ. ನಾವು ಈಗ ಹಿಂಡಿ ಪ್ರೈವೇಟ್ ಇಂದ ಹಿಂಡಿ ಪರ್ಚೇಸ್ ಮಾಡ್ತಿದೀವಿ, ಪರ್ಚೇಸ್ ಮಾಡಿ ರೈತರಿಗೆ ಕೊಡ್ತಾ ಇದೀವಿ. ಆ ಹಿಂಡಿ ಸರಿ ಇಲ್ಲ ನಮ್ಗೆ, ಅದು ಇಲ್ಲ ಸರಿ ಇಲ್ಲ ಅಂತ ನಾವು ಹೇಳಲಿಕ್ಕೂ ಆಗಲ್ಲ, ಯಾಕಂದ್ರೆ ಬೇರೆ ಕಡೆ ವ್ಯವಸ್ಥೆ ಇಲ್ಲ ನಮ್ಗೆ. ಆ ಶಿವಮೊಗ್ಗದಲ್ಲಿ ಹಿಂಡಿ ಕೊಡ್ತಾರೆ, ನೀವು ನಮ್ಮ ಸಂಘಕ್ಕೆ ವ್ಯಾಪ್ತಿಗೆ ಒಳಪಟ್ಟಿಲ್ಲ, ಹಾಗಾಗ್ಬಿಟ್ಟು ಅವ್ರನ್ನ ನಾವು ಯಾವುದೇ ಕಾರಣದಿಂದಲೂ ಸಹ ಆ ಸಂಘದಿಂದ ನಾವು ವ್ಯಾಪ್ತಿ ಹೊರಪಟ್ಟಿರೋದ್ರಿಂದ ನಾವು ನಿಮ್ಮ ಹಾಲು ತಗೊಳಕ್ ಮಾತ್ರ ನಾವು ನಮ್ಮ ಮೇಲಿಂದ ಅಧಿಕಾರಿಗಳಿಂದ ನಮ್ಗೆ ಒಂದು ವ್ಯವಸ್ಥೆ ಬಂದಿದೆ ಬಿಟ್ರೆ ಮತ್ತೆ ಬೇರೆ ಯಾವುದು ಬರೋದಿಲ್ಲ ನಿಮ್ಗೆ ವ್ಯವಸ್ಥೆನೂ ಮೆಡಿಸನ್ ಆಗ್ಲಿ. ಆಮೇಲೆ ಈಗ ನೋಡಿ ನಮ್ಗೆ ಎಷ್ಟು ನಮ್ಮ ಭಾಗದ ಜನಗಳಿಗೆ, ನಾವು ಕೊಪ್ಪ ಮತ್ತು ಎನ್ ಆರ್ ಪುರ ಭಾಗದ ರೈತರಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂದ್ರೆ, ಈಗ ಒಂದು ಭ್ರೂಣ ಬರ್ತಾ ಇದೆ, ಭ್ರೂಣ ಬಂದಿದೆ ಆಲ್ರೆಡಿ, ಶಿವಮೊಗ್ಗದಲ್ಲಿದೆ, ಇದರಲ್ಲಿ ಹಾಸನದಲ್ಲೂ ಇದೆ ಅನ್ಸುತ್ತೆ ನಂಗೆ, ಅದು ಕೇಳಿಲ್ಲ, ಹಾಸನದಲ್ಲೂ ಇದೆ. ಆ ಭ್ರೂಣ ಹೇಗಂದ್ರೆ ಪರ್ಟಿಕ್ಯುಲರ್ಲಿ ಆ ಭ್ರೂಣ ನಾವು ಹಾಕಿದಾಗ ಹೆಣ್ಣು ಕರುನೇ ಜಾಸ್ತಿ ಬರ್ತದೆ. ಈಗ ನಮ್ಮ ಭಾಗದಲ್ಲಿ ನಾವು ಮಲೆನಾಡಲ್ಲಿ ಸಾಧಾರಣ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನಮ್ಮ ಭಾಗದಲ್ಲಿ ಯಾವುದೇ ಕಾರಣದಿಂದ ಇನ್ಸೆಮಿನೇಷನ್ ಮಾಡಿ ಹೋದ ತಕ್ಷಣ ಡಾಕ್ಟ್ರು 100ಕ್ಕೆ ಒಂದು 7 ಅಥವಾ 8, ಅಲ್ಲ ಒಂದು 10ಕ್ಕೆ ಒಂದು 7-8 ಬರೀ ಗಂಡು ಕರ ಆಗ್ತದೆ. ಆ ಗಂಡು ಕರ ಸಾಕಾಣಿಕೆನೇ ಭಾರಿ ಕಷ್ಟ ಆಗ್ಬಿಟ್ಟಿದೆ ರೈತರಿಗೆ. ಈ ನಮ್ಗೆ ಆ ಭ್ರೂಣನ
ರೈತರಿಗೂ ಅದು ಅನುಕೂಲಕರವಾಗಿಲ್ಲ,
ಅವ ಆಹಾರಕರ ಇಲ್ಲ, ಅದನ್ನ ತಗೊಂಡೋಗಿ ಹಾದಿ ಮೇಲೆ ಬಿಡ್ತಾರೆ, ಅವು ಬೇರೆಯವ್ರ ಮೇಲೆ ದಾಳಿ ಮಾಡ್ತವೆ, ಇವೆಲ್ಲ ಸಮಸ್ಯೆ ಇದೆ. ಆದ್ರೆ ಆ ಭ್ರೂಣನ ನಮ್ಗೆ ವ್ಯವಸ್ಥೆ ಮಾಡಿ ನಮ್ಮ ಸಂಘಕ್ಕೆ ಕೊಡಿಸೋ ವ್ಯವಸ್ಥೆ ಮಾಡಿದ್ರೆ ಅವಾಗ ನಾವು ಅದನ್ನ ತಗೊಂಡೋಗಿ ನಮ್ಮ ರೈತರ ದನಗಳಿಗೆ ನಾವು ಹಾಕಿದಾಗ ಹೆಣ್ಣು ಕರುಗಳು ಜಾಸ್ತಿ ಆಗ್ತದೆ, ನಮ್ಗೆ ಉತ್ಪತ್ತಿ ಹಾಲು ಉತ್ಪಾದನೆ ಜಾಸ್ತಿ ಆಗ್ತದೆ, ಅವಾಗ ರೈತರಿಗೂ ಹೆಲ್ಪ್ ಆಗುತ್ತೆ. ಇದು ನಮ್ಮ ಒಂದು ಬೇಡಿಕೆ ಇದೆ ಅದ್ರಲ್ಲಿ.
ಅಂದ್ರೆ ನಿಮ್ಮ ಒಂದು ಇದರಿಂದ ಪ್ರಸ್ತುತ ಅದು ದಿನಕ್ಕೆ ಎಷ್ಟು ಲೀಟರ್ ಹಾಲಿಗ ಇದು ಎಕ್ಸ್ಪೋರ್ಟ್ ಆಗ್ತಾ ಇದೆ?
ಈಗ ನಮ್ಗೆ ಒಂದು 300 ಲೀಟರ್ ಹಾಲು ಕಳಿಸ್ತಾ ಇದೀವಿ ಪ್ರತಿದಿನ.
ಪ್ರತಿದಿನ. ಅಂದ್ರೆ ಒನ್ ಟೈಮ್ ಅಥವಾ ಎರಡು ಟೈಮ್ಸ್?
ಎರಡು ಟೈಮ್ ಸೇರಿ.
ಎರಡು ಸೇರಿ. ಓಕೆ, ಅಂದ್ರೆ ಎಷ್ಟು ವಹಿವಾಟು ನಡೆಯುತ್ತೆ ವರ್ಷಕ್ಕೆ ಅಂದಾಜು?
ವರ್ಷಕ್ಕೊಂದು 30 ಲಕ್ಷ ವಹಿವಾಟು ನಡೆಸ್ತೀವಿ ನಾವು.
ವರ್ಷಕ್ಕೆ 30 ಲಕ್ಷ ವಹಿವಾಟು ನಡೆಯುತ್ತೆ. ಅಂದ್ರೆ ಎಷ್ಟು ಜನ ಈಗ ಷೇರುದಾರರು ಆ ರೀತಿ ಏನಾದ್ರು ಇದೆಯಾ ಅಲ್ಲಿ?
ನಾವು ಷೇರುದಾರರು ತುಂಬಾ ಕಡಿಮೆ ಹಾಕ್ತಾರೆ, ಷೇರುದಾರರಿಗೆ ಹೆಚ್ಚಿಗೆ ಇದೆ, ನಮ್ಮ ಹೊರಗಡೆಯವರೇ ಜಾಸ್ತಿ ಹಾಕೋದು.
ಓಕೆ ಓಕೆ
ಷೇರು ನಮ್ಮ ಹತ್ರ 100 ಜನ ಇದ್ದಾರೆ ಷೇರುದಾರರು. ಆದ್ರೂ ಷೇರುದಾರರು ಅವರು 1-2 ಲೀಟರ್ ತಂದು ಹಾಕ್ತಾರೆ, ಅಲ್ಲ ಅಂತ ಹೇಳಲ್ಲ ನಾವು. ಆದ್ರೆ ನಮ್ಗೆ ಹೊರಗಡೆ ಜಾಸ್ತಿ ಜನ ಹಾಕ್ತಾರೆ.
ಹೊರಗಡೆ.
ಕಾನೂರು ಕಟ್ಟಿ ನಮ್ಮ ವ್ಯಾಪ್ತಿ ಇರೋ ತಲ್ಮಕ್ಕಿ ಭಾಗದ ಮಾತ್ರ ವ್ಯಾಪ್ತಿ ಇರೋದು ನಮ್ಮ ತಲ್ಮಕ್ಕಿ ಭಾಗದಲ್ಲಿ ಮಾತ್ರ ನಮ್ಮ ಕೊಲ್ಮ ತಲ್ಮಕ್ಕಿ ಮತ್ತು ನುಗ್ಗಿ ಭಾಗದಲ್ಲಿ ಷೇರುದಾರರು ಮಾತ್ರ ತಗೊಳ್ಬೇಕು ಅಂತ ನಮ್ಮ ಕಾನೂನು ಹೇಳುತ್ತೆ. ಹಾಗಾಗಿ ನಾವೇನೋ ಆ ಭಾಗದ ಜನಗಳು ಅವ್ರದ್ದು 1-2 ಲೀಟರ್ ಬರುತ್ತೆ ನಮ್ಗೆ, ಬರಲ್ಲ ಅಂತ ಇಲ್ಲ, ಅರ್ಧ ಲೀಟರ್ 1 ಲೀಟರ್ ಕಳಿಸ್ತಾರೆ ಅವರು, ಯಾಕಂದ್ರೆ ಶೇರ್ ಉಳಿಸ್ಕೋಬೇಕಲ್ಲ ಅವರು. ಹಾಗಾಗಿ ಅದನ್ನ ಅವರು ಇದ್ ಮಾಡಿಲ್ಲ, ನಾವು ಅದನ್ನ ಶೇರ್ ಉಳಿಸ್ಕೊಂಡು ಹೋಗ್ತಾ ಇದೀವಿ.
ಅದರ ಜೊತೆ ಪ್ರಮುಖವಾಗಿ ನೀವೀಗ ಪ್ರಾರಂಭಿಕ ಹಂತದಿಂದಲೂ ಕೂಡ ನೀವು ಈಗ ಹಾಲು ಒಕ್ಕೂಟದಲ್ಲಿದ್ದೀರಾ.
ಹೌದು,
ಇರುವಾಗ ನಿಮ್ಗೆ ಪ್ರಮುಖ ಸಮಸ್ಯೆಗಳೇನು ಅನ್ನೋದು ಕೂಡ ಗೊತ್ತಿರುತ್ತೆ. ಅದರ ಬೆಳವಣಿಗೆ ನಿಟ್ಟಿನಲ್ಲಿ ನಾವು ಕೇಳೋದಾದ್ರೆ ಈ ಹಾಲು ಉತ್ಪಾದನಾ ಸಹಕಾರ ಸಂಘದ ಬೆಳವಣಿಗೆ ನಿಟ್ಟಿನಲ್ಲಿ ಏನೆಲ್ಲ ಸಮಸ್ಯೆಗಳು ಈ ಒಂದು ಭಾಗದಲ್ಲಿದೆ?
ನಮ್ಗೆ ಒಂದು ಹಾಲು ಉತ್ಪಾದನಾ ಸಹಕಾರ ಸಂಘದ ಭಾಗದಲ್ಲಿ ನಾವು ರಾಸುಗಳನ್ನ ತುಂಬಾ ಲೋ ಕ್ವಾಲಿಟಿ ರಾಸುಗಳಿದೆ ನಮ್ಮಲ್ಲಿ.
ಕರೆಕ್ಟ್.
ಅದು ಯಾಕಂದ್ರೆ ನಮ್ಗೆ ಹಾಲು ಜಾಸ್ತಿ ಬರ್ತಾ ಇಲ್ಲ, ಆ ಜಾಸ್ತಿ ಬರ್ತಾ ಇಲ್ಲ ಅಂತ ಹಾಲನ್ನು ಸಹ ನಾವು ಅದನ್ನ ಇದ್ ಮಾಡಕ್ಕಾಗಲ್ಲ ನಾವು. ಹಾಗಾಗಿ ನಾವೇನು ಗೊತ್ತಾ, ರಾಸುಗಳನ್ನು ಒಳ್ಳೆಯ ತಳಿ ರಾಸುಗಳನ್ನ ನಾವು ಹಾಕ್ಬೇಕು, ರೈತರಿಗೆ ಹೆಲ್ಪ್ ಆಗ್ಬೇಕು ಅಂತ ಹೇಳಿದ್ರೆ ನಾವು ಹಿಂಡಿ ಪಶು ಇದೆ, ಪಶು ಆಹಾರನ ನಾವು ಅದಕ್ಕೆ ನಾವು ಸಪ್ಲೈ ಮಾಡ್ಬೇಕಾಗ್ತದೆ. ಪಶು ಆಹಾರ ಸಪ್ಲೈ ಮಾಡಿದ್ರೆ ನಮ್ಗೆ ನಾವು ಅವಾಗ ವ್ಯವಸ್ಥಿತವಾಗಿ ರಾಸುಗಳನ್ನ ಒಳ್ಳೆ ಒಳ್ಳೆ ರಾಸುಗಳನ್ನ ತಂದು ಹಾಕಿ ನಾವು ರೈತರಿಂದ ಉತ್ಪಾದನೆ ಮಾಡೋಂಥ ಹಾಲನ್ನ ಆ ಹಾಲು ಇದು ಶಿವಮೊಗ್ಗ ಡೈರಿಗೆ ಕಳಿಸ್ಲಿಕ್ಕೆ ಅವಕಾಶ ನಮಗೆ. ಮುಖ್ಯವಾಗಿ ಪ್ರಾರಂಭದಿಂದಲೂ ನಮಗೆ ಎಡರು ತೊಡರು ಅಂದ್ರೆ ಈ ಹಾಲಿನ ಒಂದು ಪಶು ಉತ್ಪತ್ತಿಯ ಒಂದು ಆಹಾರ ಮೇವು ಅದು ಬರ್ಬೇಕು ನಮ್ಗೆ.
ಆಹಾರ,
ಹಿಂಡಿ ಅಂತ ಹೇಳ್ತಾರೆ ಅದಕ್ಕೆ. ಅದಕ್ಕೆ ಹಿಂಡಿ ನಮ್ಗೆ ಬಂದ್ರೆ ಅದೇನಾಗುತ್ತೆ, ನಮ್ಮ ರೈತರಿಗೆ ಭಾರಿ ಉಪಕಾರ ಆಗುತ್ತೆ. ಅದು ಒಳ್ಳೆ ಕ್ವಾಲಿಟಿ ಹಿಂಡಿ ಇದೆ. ನಾವು ಸ್ವಲ್ಪ ತರ್ಸಿ ಕೊಟ್ವಿ, ಆದ್ರೂ ಅಲ್ಲಿ
ನಮ್ಗೆ ಸರ್ಕಾರದಿಂದ ಬರತ್ತಾ ಅದು?
ಅಲ್ಲ, ಡೈರಿ, ಶಿವಮೊಗ್ಗ ಡೈರಿಯಿಂದ ಬರುತ್ತೆ.
ಶಿವಮೊಗ್ಗ ಡೈರಿಯಿಂದ.
ಹೌದೌದು. ಅವ್ರು ನಮ್ಗೆ ಕೊಡಕ್ ಒಪ್ಪಲ್ಲ. ನಿಮಗೆ ನಮ್ಮ ವ್ಯಾಪ್ತಿ ಬಿಟ್ಟಿದ್ದಾರೆ, ನೀವು ಹಾಸನ ತರಿಸ್ಬೇಕು, ಹಾಲು ಮಾತ್ರ ತಗೊಂಡು ಹೋಗ್ತಾರೆ. ಇದು ವ್ಯವಸ್ಥೆ ಆಗ್ಬಾರ್ದು. ಅದು ನಮ್ಗೆ ವ್ಯವಸ್ಥೆ ಆದ್ರೆ ಅಲ್ಲಿಂದಲೂ ಸ್ವಲ್ಪ ಹಿಂಡಿಗಳು ನಮ್ಗೆ ಬಂದ್ರೆ ನಮ್ಮ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ.
ರೈತರಿಗೂ ಕೂಡ ಅನುಕೂಲ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಒಂದು ಸಮಸ್ಯೆಗಳಿದ್ದ ಸಂದರ್ಭದಲ್ಲಿ ಬೇಡಿಕೆಗಳನ್ನ ಕೂಡ ಇಡಬೇಕಾಗತ್ತೆ. ಯಾಕಂದ್ರೆ ಸರ್ಕಾರದ ಮುಂದೆ ಬೇಡಿಕೆಗಳು ಇಟ್ಟಾಗ್ಲೇ ಆ ಒಂದು ಸಮಸ್ಯೆಗಳ ಬಗೆಹರಕ್ಕೆ ಸಾಧ್ಯ. ಹಾಗೆ ಇಂಥ ಸಂದರ್ಭದಲ್ಲಿ ನೀವು ಸರ್ಕಾರಕ್ಕೆ ಈ ಒಬ್ರು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ, ಕುದುರೆಗುಂಡಿ ಹಾಲು ಉತ್ಪಾದನಾ ಸಹಕಾರ ಸಂಘ ಅಧ್ಯಕ್ಷರಾಗಿ ಏನ್ ಬೇಡಿಕೆಯನ್ನ ಇಡ್ತೀರಾ?
ನಾವು ಬೇಡಿಕೆ ಅಂದ್ರೆ ಮೊದಲನೇದಾಗಿ ನಮ್ಮ ಹಾಲಿಗೆ, ಹಾಲು ಸಹಕಾರ ಸಂಘಕ್ಕೆ ಯಾವ ರೀತಿಯ ಒಂದು ಡಾಕ್ಯುಮೆಂಟ್ಸ್ ಇಲ್ಲ. ಸಂಘ ಅಂತ ಹೆಸರು ಹಾಕ್ಸ್ಕೊಂಡಿವಿ ಬಿಟ್ರೆ ನಾವು ಹಾಸನದಲ್ಲೂ ನಮ್ಗೆ ಓಟಿನ ಹಕ್ಕಿಲ್ಲ, ಹಾಸನಕ್ಕೂ ಓಟದ ಹಕ್ಕಿಲ್ಲ ನಮ್ಗೆ, ಆಮೇಲೆ ಶಿವಮೊಗ್ಗದಲ್ಲೂ ಓಟಿನ ಹಕ್ಕಿಲ್ಲ. ನಮ್ಮ ಯಾವ ರೀತಿಯ ಸಂಘದ ದಾಖಲೆಗಳು ಆ ಸಂಘದಲ್ಲಿ ಹಾಲು ಉತ್ಪಾದನೆ ಮಾಡುವಂತ ಇದ್ರಲ್ಲಿ ನಮ್ಗಿಲ್ಲ.
ಹಾಗಾಗಿ ರಿಜಿಸ್ಟರ್ ಆಗಿದ್ರು ಕೂಡ ನಿಮಗೆ
ರಿಜಿಸ್ಟರ್ ಆಗಿದ್ರು ಸಹ ನಮ್ಗೆ ನಮ್ಮ ಸಂಘಕ್ಕೆ ಮೋಸ ಆಗ್ತಾ ಇದೆ. ಅದು ಮಾತ್ರ ನಿಜವಾದ ಮಾತ್ರ. ಅದಕ್ಕೆ ನಾವು ಅದನ್ನ ನೀವು ಸರಿಪಡಿಸ್ಕೊಡಿ ಅಂತ ನಾವು ಹಾಲು ಒಕ್ಕೂಟಕ್ಕೂ ಬರೆದಿದ್ದೀವಿ. ಅವರಿಂದನೂ ಏನು ಉತ್ತರ ಬಂದಿಲ್ಲ ನಮ್ಗೆ ಇವತ್ತವರೆಗೂ. ನಾನು ಸರ್ಕಾರಕ್ಕೆ ಮತ್ತು ಹಾಲು ಒಕ್ಕೂಟಕ್ಕೆ ನಮ್ಮ ಸಂಘದಿಂದ ಏನ್ ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ, ನಮ್ಮ ರೈತರು ತುಂಬಾ ತಾಳ್ಮೆಯಿಂದ ಇಲ್ಲಿವರೆಗೂ 15 ವರ್ಷದ ಕಾಲ, ಅಲ್ಲ 12 ವರ್ಷದ ಕಾಲ ತಾಳ್ಮೆಯಿಂದ ಇದ್ದಾರೆ. ತಾಳ್ಮೆ ಕೆಟ್ರೆ ನಮ್ಮ ರೈತರು ಹೋರಾಟಕ್ಕೆ ನಿಲ್ತಾರೆ. ಅದಕ್ಕೆ ವ್ಯವಸ್ಥೆ ಆಗದ್ರೆ ನಮ್ಮ ಸಂಘಕ್ಕೆ, ಕೊಪ್ಪ ಮತ್ತು NR ಪುರ ಸಂಘಕ್ಕೆ ವ್ಯವಸ್ಥಿತವಾದ ಏನ್ ಮೂಲಭೂತ ಹಕ್ಕಿದೆಯಾ ನಮ್ಗೆ, ಅದನ್ನ ಮಾತ್ರ ಕೇಳ್ತೀವಿ ನಾವು ಸರ್ಕಾರದ ವತಿಯಿಂದ. ಮತ್ತೆ ಬೇರೆ ಯಾವ ಇದನ್ನು ನಮ್ಗೆ ಬೇಡ. ಯಾಕಂದ್ರೆ ಹಣ ಕೊಡ್ತಾರೆ, ರೈತರಿಗೆ ಕೊಡ್ತೀವಿ, ಅದನ್ನ ವ್ಯವಸ್ಥಿತವಾಗಿ ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ನಮ್ಮ ಮೂಲಭೂತ ಸೌಕರ್ಯ ಬೇಕು ನಮ್ಗೆ. ಆ ಸೌಕರ್ಯ ಇಟ್ಟಾಗ ಮಾತ್ರ ನಮ್ಮ ಸಂಘ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ, ಇದನ್ನ ನಡ್ಸ್ಕೊಳಕ್ ಆಗಲ್ಲ. ಯಾಕಂದ್ರೆ ಅವ್ರು ಹಾಲು ತರಬೇಕು. ಈಗ ನಮ್ಗೆ 150 ಲೀಟರ್ ಕಮ್ಮಿ ಆಗುತ್ತೆ ನಮ್ಗೆ ಬೇಸಿಗೆ ಕಾಲದಲ್ಲಿ. ಈಗ 150 ಲೀಟರ್ ಬಂದಿದೀವಿ ನಾವು ಪ್ರತಿ ಹೊತ್ತಿಗೆ. 300 300 ಲೀಟರ್ ಪ್ರತಿ ದಿನ ಕಳಿಸ್ತೀವಿ ನಾವು. ಅದು ವಹಿವಾಟು ಚೆನ್ನಾಗ್ತದೆ, ಅದರಿಂದ ಹಣ ಉತ್ಪತ್ತಿ ಚೆನ್ನಾಗ್ತದೆ, ಟ್ರಾನ್ಸಾಕ್ಷನ್ ಚೆನ್ನಾಗ್ತದೆ, ಹಳ್ಳಿ ಇಂಪ್ರೂವ್ ಆಗುತ್ತೆ. ಇದು ನನ್ನ ಆಶಯ.
ಅದರ ಜೊತೆಯಲ್ಲಿ ಇಲ್ಲಿ ಒಂದು ಇದು ಪೇಮೆಂಟ್ ಅಂತ ಕೂಡ ಪ್ರಮುಖವಾಗತ್ತೆ. ಈಗ ರೈತರು ಏನೋ ಹಾಲು ಕೊಡ್ತಾರೆ, ಅವ್ರಿಗೆ ಪೇಮೆಂಟ್ ಮಾಡೋದು ಕೂಡ ಅಷ್ಟೇ ಸರಿಯಾದ ಸಮಯದಲ್ಲಿ ಅವ್ರಿಗೂ ಕೂಡ ಪೇಮೆಂಟ್ ಮಾಡ್ಬೇಕಾಗತ್ತೆ. ನಿಮ್ಮ ಒಂದು ಪೇಮೆಂಟ್ ವ್ಯವಸ್ಥೆ ಯಾವ ರೀತಿಯಾಗಿದೆ? ನಿಮ್ಮ ಒಂದು ಉತ್ಪಾದನಾ ಸಹಕಾರ ಸಂಘದಿಂದ ಯಾವ ರೀತಿಯಾದ ಪೇಮೆಂಟ್ ನ ರೈತರಿಗೆ ನೀಡ್ತಾರೆ?
ಇಲ್ಲ, ನಾವು ಹಣ ಕೊಡೋದಿಲ್ಲ ಅವರಿಗೆ. ನಾವು ಆನ್ಲೈನ್ ಮುಖಾಂತರ ಪ್ರತಿ 15 ದಿನಕ್ಕೆ ಅವ್ರ ಹೆಸರು ಬರ್ಕೊಂತೀವಿ.
ಅಂದ್ರೆ ಕೈಯಲ್ಲಿ ಹಣ ಕೊಡಲ್ಲ?
ಇಲ್ಲ, ಕೊಡಲ್ಲ.
ಡೈರೆಕ್ಟ್ ಆಗಿ online payment,
direct online payment ಮಾಡ್ತೀವಿ. ಪ್ರತಿ 15 ದಿನಕ್ಕೆ ಒಂದ್ಸರಿ ಸೆಟಲ್ಮೆಂಟ್ ಆಗ್ಬಿಡ್ತದೆ. 15 ತಪ್ಪಿದ್ರೆ 16ನೇ ದಿನಕ್ಕೆ ಒಂದಿನ ರಜೆ ಇರುತ್ತೆ ಮಧ್ಯದಲ್ಲಿ.
ಮತ್ತೆ ಮಿನಿಮಮ್ 15 ಡೇಸಿಗೆ ಒಂದ್ಸರಿ ನಾವು ಪೇಮೆಂಟ್ ಮಾಡ್ತಾ ಇದ್ದೀವಿ.
15 ದಿನಕ್ಕೊಂದ್ಸರಿ ಅವರಿಗೆ ಹಣವನ್ನ ಹಾಕ್ತಾರೆ.
ಹೌದು. ಹಣವನ್ನು ಆನ್ಲೈನ್ ಪೇಮೆಂಟ್ ಮಾಡ್ತೀವಿ.
ಆನ್ಲೈನ್ ಪೇಮೆಂಟ್ ಮೂಲಕ.
ಹೌದು.
ಯಾವುದೇ ಕೂಡ ಮಧ್ಯವರ್ತಿಗಳ
ಮಧ್ಯವರ್ತಿಗಳ ಇದಿಲ್ಲ, ಅವರು ಸೆಕ್ರೆಟರಿಗಳಿಗೆ ಲಂಚ ಕೊಡ್ಬೇಕನ್ನೋದಿಲ್ಲ, ಯಾರಿಗೂ ಲಂಚದ ಪ್ರಶ್ನೆ ಇಲ್ಲ. ಆ ರೈತರಿಗೆ ನೇರವಾಗಿ ನೇರವಾಗಿ ಅವರ ಅಕೌಂಟಿಗೆ ನಾವು ಪೇಮೆಂಟ್ ಮಾಡೋ ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ವಿ ಇವತ್ತು.
ಇದು ರೈತರಿಗೂ ಕೂಡ ಅನುಕೂಲಕರ. ಓಕೆ ಓಕೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಕುದುರೆಗುಂಡಿಯ ಹಾಲು ಉತ್ಪಾದನಾ ಸಹಕಾರ ಸಂಘದ ಬೆಳವಣಿಗೆ ದೃಷ್ಟಿಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಹಾಕೋಬೇಕಂತ?
ಈಗ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಚಿಲ್ಲಿಂಗ್ ಸೆಂಟರ್ ಮಾಡಿಸ್ಕೊಳ್ಳಿ ಸರ್ಕಾರದ ವತಿಯಿಂದ. ಆ ಚಿಲ್ಲಿಂಗ್ ಸೆಂಟರ್ ಮಾಡಿದ್ರೆ ನಾವು ಈ ಭಾಗದ ಎಲ್ಲಾ ಹಾಲುಗಳನ್ನು ಕಲೆಕ್ಟ್ ಮಾಡಿ ಚಿಲ್ಲಿಂಗ್ ಸೆಂಟರ್ಗೆ ಹಾಕೊಂಡು, ಚಿಲ್ಲಿಂಗ್ ಸೆಂಟರ್ ಇವಾಗ ಹಾಸನಕ್ಕಾರ ತಗೊಂಡೋಗ್ಲಿ, ಶಿವಮೊಗ್ಗಕಾರ ತಗೊಂಡೋಗ್ಲಿ, ಹಾಸನ ತಗೊಂಡೋಗಿ ಅದರ ಒಂದು ಲಾರಿಗಳು ಬರ್ತವೆ, ಅದನ್ನೆಲ್ಲ ಹಾಕೊಂಡು ತಗೊಂಡು ಹೋಗ್ಬೋದು, ಹೋಗಕ್ಕಾಗಲ್ಲ ಅಂತೇನಿಲ್ಲ. ಅವಾಗ ಚಿಲ್ಲಿಂಗ್ ಸೆಂಟರ್ ನಮ್ಮಲ್ಲಿ ಮಾಡಿದ್ರೆ ಈ ಕಡೆ ಸಿದ್ದರ ಮಠದಿಂದನೂ ಬರುತ್ತೆ ಹಾಲು ನಮ್ಗೆ. ಆ ಕಡೆ ಕಟ್ಟಿನ ಮನೆ, ಕಾನೂರು, ಈ ಭಾಗದ ಕೊಪ್ಪದಲ್ಲಿ ಸುಮಾರು ಈ ದೇವೇಗೌಡರು ಮನೇಲಿ ತುಂಬಾ ದನಗಳನ್ನ ಸಾಕಿದ್ದಾರೆ. ಅವರೆಲ್ಲ ಈ ಲೋಕಲ್ ಹಾಲುಗಳನ್ನ ಮಾರಾಟ ಮಾಡ್ತಿದ್ರು. ನಮ್ ಸ್ವಲ್ಪ ದಿನ ಕಳಿಸಿದ್ರು ನಮ್ಗೆ. MD ಬಾಲಕೃಷ್ಣರವರ ಕಡೆಯಿಂದ ನಮ್ಗೆ ಹಾಲು ಬಂತು ಸ್ವಲ್ಪ ಸಮಯ, ಒಂದು 50-100 ಲೀಟರ್ ಬಂತು. ಮತ್ತೆ ಅವ್ರಿಗೆ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜಸ್ ಎಲ್ಲ ವರ್ಕೌಟ್ ಆಗಿಲ್ಲ, ಹಾಗಾಗಿ ನಿಲ್ಲಿಸಿದ್ದಾರೆ. ಅವ ನಮ್ದೇ ವೆಹಿಕಲ್ ಆಗಿ ಬಂದಿದ್ರೆ ನಮ್ಗೆ, ನಾವಿಲ್ಲಿ ವೆಹಿಕಲ್ ವೆಹಿಕಲ್
ವೆಹಿಕಲ್ ವ್ಯವಸ್ಥೆ ಇದ್ರು ಕೂಡ ಇನ್ನಷ್ಟು ರೈತರಿಗೂ ಕೂಡ ಅದು ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಗೇನು ನಮ್ದು ಬೇಡಿಕೆ ಏನಂದ್ರೆ ನಮ್ಮ ಚಿಲ್ಲಿಂಗ್ ಸೆಂಟರ್.
ಅವಾಗ ನಿಮ್ಮ ಹಾಲು ಏನು 300 ಲೀಟರ್ ಇದ್ದಿದ್ದು ಅದು 3000 ಲೀಟರ್ ಬೇಕಾದ್ರೆ ಆಗ್ಬೋದು.
3000 ಲೀಟರ್.
ಯಾಕಂದ್ರೆ ಈಗ ನಮ್ಮ ಕೊಪ್ಪ ತಾಲೂಕು ಅಂತ ಬಂದಾಗ ವಿಸ್ತೀರ್ಣವಾಗಿರುವಂತದ್ದು. ಹರಿಹರಪುರ ಹೋಬಳಿ, ಇದು ಏನು ಮೇಗುಂದ ಹೋಬಳಿ, ಎಲ್ಲೂ ಕೂಡ ಹಾಲು ಉತ್ಪಾದನಾ ಸಹಕಾರ ಸಂಘ ಇಲ್ಲ.
ಇಲ್ಲ ಇಲ್ಲ.
ಎಲ್ಲೂ ಕೂಡ ಇದು ಮಾಡಿದ್ರೆ ವೆಹಿಕಲ್ ವ್ಯವಸ್ಥೆ ಇದ್ರೆ ಬಹುಶಃ ಅನುಕೂಲ.
ನಾವು ನಮ್ ಕಡೆಯಿಂದಾನೇ ಮಾಡ್ಕೊಂತೀವಿ ನಾವು ವೆಹಿಕಲ್ ವ್ಯವಸ್ಥೆ. ಅವಾಗ ವೆಹಿಕಲ್ ನಾವು ಬರುತ್ತೆ, ಅಲ್ಲಿಂದ ಬರುತ್ತೆ, ನಾವು ಅದನ್ನ ಚಿಲ್ಲಿಂಗ್ ಸೆಂಟರ್ ಹಾಕೊಂತೀವಿ ಹಾಲನ್ನ. ಅವಾಗ ಇಲ್ಲಿ ಏನಿದ್ರು ಸುತ್ತಮುತ್ತ ಒಂದು 50-60 ಕಿಲೋಮೀಟರ್ ಇಂದ ಎಲ್ಲ ಸುತ್ತ ಹಾಲು ಬಂದು ನಮ್ಗೆ ಸ್ಟಾಕ್ ಆಗುತ್ತೆ.
ಅವಾಗ ನಿಮ್ಮ ಒಂದು ಸಹಕಾರ ಸಂಘ ಬೆಳವಣಿಗೆ ನಿಟ್ಟಿನಲ್ಲೂ ಕೂಡ ಅದು ಅನುಕೂಲ ಆಗುತ್ತೆ.
ಅನುಕೂಲ, ಬೆಳವಣಿಗೆ ಸಹ ಅನುಕೂಲ ಆಗುತ್ತೆ ನಮ್ಗೆ. ಅವಾಗ ಸಂಘನೂ ಬೆಳೀತದೆ, ರೈತರು ಬೆಳೀತಾರೆ, ರೈತರಿಗೂ ಅನುಕೂಲ ಆಗುತ್ತೆ.
ರೈತರಿಗೂ ಅನುಕೂಲ.
ಕೊಪ್ಪ ತಾಲೂಕಿನ ರೈತರಿಗೂ ಮತ್ತೆ ಎನ್ ಆರ್ ಪುರ ತಾಲೂಕು ರೈತರಿಗೆ ತುಂಬಾ ಹೆಲ್ಪ್ ಆಗ್ತದೆ ನಮ್ಗೆ.
ಕರೆಕ್ಟ್.
ಇದು
ಅದರ ಜೊತೆಲಿ ಪ್ರಮುಖವಾಗಿ ಒಬ್ಬರು ಅಧ್ಯಕ್ಷರಾಗಿ ಹೇಗನ್ಸುತ್ತೆ ಈ ಒಂದು ಮಹತ್ವ ಜವಾಬ್ದಾರಿಯನ್ನ ನೀವು ನಿರ್ವಹಿಸ್ತಾ ಇದ್ದೀರಾ, ಅಧ್ಯಕ್ಷರಾಗಿದ್ದೀರಾ, ಹಿಂದೆ ಹೇಗನ್ಸುತ್ತೆ ನಿಮ್ಗೆ?
ಇಲ್ಲ, ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನಾನೊಬ್ಬ ರೈತ ಆಗಿ ಅಲ್ಲಿ ಕೂತ್ ಮಾತಾಡುವಾಗ ಮತ್ತೆ ಕೆಲವು ಸಮಸ್ಯೆಗಳು ಬರ್ತಾವಲ್ಲ ಮಧ್ಯ ಮಧ್ಯ, ಆ ಸಮಸ್ಯೆಗಳನ್ನು ನಾವು ಕೆಲವರು ಹಾಲು ವಾಪಸ್ ಕಳಿಸ್ಬೇಕಾಗ್ತದೆ. ಕಳಿಸ್ತಾನೆ ಇದ್ರೆ ನಮ್ಗೆ SNF ಕಮ್ಮಿ ಆಗ್ತದೆ. ಇವೆಲ್ಲ ವ್ಯವಸ್ಥೆಗಳೆಲ್ಲ ಮಧ್ಯದಲ್ಲಿ ಕೆಟ್ಟ ಮಾತು ಇದಾವೆ, ಒಳ್ಳೆ ಮಾತು ಇದಾವೆ ಇದರಲ್ಲಿ. ಇದು ಹಾಗಾಗಿ ನಾವೇನ್ ಮಾಡ್ತೇವೆ, ತುಂಬಾ ಹಾಟ್ ಸೀಟ್ ಅಂತಾರೆ ಅದು, ಹಾಟ್ ಸೀಟ್ ಮೇಲೆ ಕೂತಿರ್ತೀವಿ ಯಾವಾಗ್ಲೂ. ಹಾಗಾಗಿ ತುಂಬಾ ಟೆನ್ಷನ್ ಇರುತ್ತೆ ನಮ್ಗೆ.
ರತ್ನಾಕರ್ ಅವರು ಉಪಾಧ್ಯಕ್ಷರಾಗಿ ಈ ಒಂದು ಜವಾಬ್ದಾರಿ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಒಂದು ಹಾಲು ಒಕ್ಕೂಟ ಸಹಕಾರ ಸಂಘದ ಇಲ್ಲಿ ಸುತ್ತಮುತ್ತಲು ಎಲ್ಲೂ ಕೂಡ ಇಲ್ಲ, ಆ ಕುದುರೆಗುಂಡಿಯಲ್ಲಿರುವಂಥದ್ದು ನಿಮ್ಗೆ ಹೇಗೆ ಅನ್ಸುತ್ತೆ ಒಬ್ರು ಉಪಾಧ್ಯಕ್ಷರಾಗಿ?
ನಮಗೆ ಅಲ್ಲಿ ಒಳ್ಳೆಯ ರೀತಿ ನಾವು ಎಲ್ಲ ಜನಗಳಿಗೆಲ್ಲ ಒಳ್ಳೆ ರೀತಿಯಲ್ಲಿ ಹೇಳಿ ತರ್ಸ್ಕೊಂಡು ಎಲ್ಲ ಹಾಲೆಲ್ಲ ತರಿಸಿ ಎಲ್ಲ ಇದು ಮಾಡ್ತೀವಿ. ಸ್ವಲ್ಪ ಹೋಗಿ ಬರ್ತಾ ಇರ್ತೀವಿ ಯಾವಾಗಲೂ ಸಂಘಕ್ಕೆ.
ಖುಷಿ ಇದೆಯಾ ನಿಮ್ಗೆ ಉಪಾಧ್ಯಕ್ಷ?
ಖುಷಿ ಇದೆ, ಖುಷಿ ಇದೆ.
ಓಕೆ, ಕೊನೆಯದಾಗಿ ಸರ್, ನಿಮ್ಮ ಒಂದು ಕುದುರೆಗುಂಡಿಯ ಹಾಲು ಉತ್ಪಾದನಾ ಸಹಕಾರ ಸಂಘದ ಕುರಿತಾಗಿ ಕೊನೆಯದಾಗಿ ಯಾರಿಗಾರ ಅಭಿನಂದನೆ ಸಲ್ಲಿಸದಿದ್ರೆ ಅಥವಾ ನಿಮ್ಮ ಒಂದು ಸಹಕಾರ ಸಂಘದ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದ ನಂತರ ಸಹಕಾರ ಸಂಘದ ಅಧ್ಯಕ್ಷರು, ಅಲ್ಲ, ಸಾರಿ, ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದಾರೆ, ಅವರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ತದನಂತರ ಸಹಕಾರ ಸಂಘದ ಮಂತ್ರಿಗಳಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ನಮ್ಮ ರಾಜೇಗೌಡರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಅವ್ರ ಮುಖಾಂತರ ಅವರೊಂದು ಈ ಭಾಗದ ಅವರು ನಮ್ಮ ಜೊತೆ ನಮ್ಮ ಜೊತೆ ತುಂಬಾ ಹೋರಾಟಕ್ಕೆ ನಿಂತಿದ್ದಾರೆ ಅವರು.
ಚುನಾಯಿತ ಜನಪ್ರತಿನಿಧಿ.
ಅವರಿಗೂ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಏನಾದ್ರು ವಿಶ್ವಾಸ ಕೊಟ್ಟಿದ್ದಾರಾ ನಿಮ್ಮ ಒಂದು ರಿಜಿಸ್ಟರ್ ವಿಷಯ ಆಗಿರ್ಬೋದು ಅಥವಾ ಬೇರೆ ಬೇರೆ ಸೌಲಭ್ಯಗಳು ಕೊಡೋದು ನಿಟ್ಟಿನಲ್ಲಿ ಶಾಸಕರ ಕಡೆಯಿಂದ ಏನಾದ್ರು ವಿಶ್ವಾಸ ಸಿಕ್ಕಿದ್ಯಾ?
ಇಲ್ಲ, ಅವರು ನಮ್ಗೆ ಹೇಳ್ತಾ ಇದ್ದಾರೆ, ನಾನು ಆದಷ್ಟು ಒಂದು ಚಿಲ್ಲಿಂಗ್ ಸೆಂಟರ್ ವ್ಯವಸ್ಥೆ ಮಾಡ್ತೀನಪ್ಪ, ನಾನು ನನ್ನ ಒಂದು ಪೀರಿಯಡ್ ನಲ್ಲೇ ನಾನು ಮಾಡ್ಕೊಡ್ತೀನಿ ಅನ್ನೋದೊಂದು ಆಸೆ ಇಟ್ಟಿದ್ದಾರೆ. ಅವರಿಗೂ ಮನಸ್ಸಿಗಿದೆ ನಾವು ಮಾಡ್ಬೇಕು, ಹಾಲು ಕೊಟ್ಟು ಸಹಕಾರ ಏನನ್ನು ಇಂಪ್ರೂವ್ ಮಾಡ್ಬೇಕು ಅನ್ನೋದು. ಅವ್ರಿಗೆ ನಾನು ಮನವಿನೂ ಮಾಡ್ತೇನೆ ಮತ್ತೆ ಅಭಿನಂದನೆ ಹೇಳ್ತೇನೆ.
ಓಕೆ, ರತ್ನಾಕರ್ ಅವರೇ, ಕೊನೆಯದಾಗಿ ನೀವೇನು ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ಅಂದ್ರೆ ನಮ್ಮ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುವಂಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತೀವಿ.
ಓಕೆ, ಅಧ್ಯಕ್ಷರಾಗಿರುವಂತಹ ಶಿವರಾಜ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ, ಹಾಗೆ ರತ್ನಾಕರ್ ಅವರೇ, ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಏನು ಕುದುರೆಗುಂಡಿಯ ಹಾಲು ಉತ್ಪಾದನಾ ಸಹಕಾರ ಸಂಘ ಪ್ರಾರಂಭವಾದ ಹಂತ ಆಗಿರ್ಬೋದು, ಅದರ ಬೆಳವಣಿಗೆ ಆಗಿರ್ಬೋದು, ಪ್ರಸ್ತುತ ಯಾವ ಒಂದು ಸನ್ನಿವೇಶವಿದೆ, ನೀವು ಅಧ್ಯಕ್ಷರಾಗಿ ನೀವು ಯಾವ ರೀತಿಯಾದ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಾ, ಆ ಜೊತೆಯಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ, ರೈತರಿಗೆ ನಿಮ್ಮಿಂದ ಏನೆಲ್ಲ ಸಮಸ್ಯೆ ಅಂದ್ರೆ ಯಾವೆಲ್ಲ ಸೌಲಭ್ಯಗಳು ಬೇಕಾಗತ್ತೆ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಬೆಳವಣಿಗೆಯನ್ನು ಮಾಡ್ಬೇಕನ್ನೋ ಒಂದು ಪ್ಲಾನ್ ಇಟ್ಕೊಂಡಿದ್ದೀರಾ, ಹಾಗೆ ಸರ್ಕಾರದ ಮುಂದೆ ನೀವಿಟ್ಟಿರುವಂತಹ ಬೇಡಿಕೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕುದುರೆಗುಂಡಿ ಹಾಲು ಉತ್ಪಾದನಾ ಸಹಕಾರ ಸಂಘದ ಅಧ್ಯಕ್ಷರಾಗಿರುವ ಶಿವರಾಜ್ ಖಾಂಡ್ಯ ಹಾಗೆ ಉಪಾಧ್ಯಕ್ಷರಾಗಿರುವ ರತ್ನಾಕರ್ ಕುದುರೆಗುಂಡಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.